ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ಈ ರಾಜ್ಯ ಸರ್ಕಾರಕ್ಕೆ ಆಯಸ್ಸಿನ ಆತಂಕ ಕಾಡ್ತಾ ಇದೆಯಾ? ನವೆಂಬರ್ ಏಣಿಗೆಗೆ ಒಂದೇ ಮೆಟ್ಟಿಲು ಬಾಕಿ ಇದೆ. ಆದ್ರೆ ಕಾಂಗ್ರೆಸ್ ಸರ್ಕಾರದೊಳಗೆ ರಾಜಕೀಯ ಕಿಚ್ಚು ತಣಿಯದಂತಾಗ್ತಾ ಇದೆ. ಸಿಎಂ ಡಿಸಿಎಂ ಬಣಗಳ ನಡುವೆ ನಡೆಯುತ್ತಿರುವಂತಹ ನುಡಿಗಟ್ಟು, ತಂತ್ರ ಪ್ರತಿತಂತ್ರಗಳು ಈಗ ಡೆಲ್ಲಿ ಅಂಗಳಕ್ಕೆ ತಲುಪಿದೆ. ನಾಯಕತ್ವ ಗದ್ದಲದ ಚರ್ಚೆಗಳು ಹೈಕಮಾಂಡ್ ಕಚೇರಿಯ ಒಳಗೆ ಮೊಳಗುತ್ತಿದೆ. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಹೊಸ ತಿರುವಿನ ಸಂಕೇತವಾಗಿ ಪರಿಣಮಿಸಿದೆ. ನಾಯಕತ್ವ ಬದಲಾವಣೆ ಬಿಸಿ ವಾತಾವರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಪರ ಬಣ ಚುರುಕಾಗಿದೆ. ಕುರ್ಚಿ ಅಲ್ಲಾಡದಂತೆ ಶತಾಯ ಗತಾಯ ಪ್ರಯತ್ನ ನಡೆಯುತ್ತಿದ್ದು, ಊಟ, ಚಹಾ, ಕಾಫಿ ಹೆಸರಿನಲ್ಲಿ ಸರಣಿ ಗೌಪ್ಯ ಸಭೆಗಳು ನಡೆಯುತ್ತಿವೆ. ಇನ್ನು ಡಿಕೆಶಿ ಮಾತ್ರ ಸೈಲೆಂಟ್ ಆಗಿ ತಂತ್ರಗಾರಿಕೆ ಹೆಣೆಯುತ್ತಿದ್ದಾರೆ. ಸರಣಿ ಅಸ್ತ್ರಗಳನ್ನ ಪ್ರಯೋಗಕ್ಕಿಳಿಸಿದ ಸಿಎಂ ಕ್ಯಾಂಪ್. ಹಿರಿತನ, ಅನುಭವ, ದಲಿತ ದಾಳ ಉರುಳಿಸಿದ ಪರಂ. ಸಿಎಂ ಕ್ಯಾಂಪಿಯನ್ನಿಂದ ತಂತ್ರಗಳು ಮುಂದುವರಿಯುತ್ತಿದ್ದಂತೆ ಪ್ರತಿತಂತ್ರದ ಅಸ್ತ್ರ ಎತ್ತಿಕೊಂಡಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ಸೀನಿಯಾರಿಟಿ ಅಸ್ತ್ರದಿಂದಲೇ ಹೈಕಮಾಂಡ್ ಅಂಗಳದಲ್ಲಿ ತಾವು ಸಿಎಂ ಪೀಠಕ್ಕೆ ಅರ್ಹರೆಂದು ಪರಂ ಕ್ಲೈಮ್ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತಂದ ಶ್ರಮ, ಎಂಟು ವರ್ಷಗಳ ಕೆಪಿಸಿಸಿ ನಾಯಕತ್ವ ಎಲ್ಲವನ್ನ ಉಲ್ಲೇಖಿಸಿ ಪರಂ ಮನದಾಳದ ವಾದ ಮಂಡಿಸಿದ್ದಾರೆ. ಪರಂ ಸೀನಿಯಾರಿಟಿ ಕ್ಲೈಮ್. ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ತರೋ ಮುಂಚೂಣಿಗೆ ಎಂಟು ವರ್ಷ ಕೆಪಿಸಿಸಿ ಅಧ್ಯಕ್ಷತೆ ವಹಿಸಿದ್ರು. ಸಿಎಂ ಆಗುವ ಅವಕಾಶವನ್ನ ಕೂಡ ಕಳೆದುಕೊಂಡು ಸುಮ್ಮನಿದ್ದಾರೆ. ಡಿಕೆಶಿಗಿಂತ ಮೊದಲು ಸರ್ಕಾರ ತಂದ ತಮಗೆ ಅವಕಾಶ ಸಿಗಬೇಕಿತ್ತು ಅಂತ ವಾದವನ್ನ ಮಂಡಿಸುತ್ತಿದ್ದಾರೆ. ಒಂದು ಅವಕಾಶ ಕೊಟ್ರೆ ನಾನು ಸಮರ್ಥವಾಗಿ ನಿರ್ವಹಿಸುತ್ತೇನೆ ಎನ್ನುವ ಭಾವನಾತ್ಮಕ ವಾದದೊಂದಿಗೆ ಪರಂ ತಮ್ಮ ಹಕ್ಕನ್ನ ಕೇಳಿದ್ದಾರೆ. ಹೈಕಮಾಂಡ್ ಭೇಟಿಯ ವೇಳೆ ದಲಿತ ಅಸ್ತ್ರ ಪ್ರಯೋಗಕ್ಕೂ ಪರಂ ಕೂಡ ಸಜ್ಜಾಗಿದ್ದಾರೆ. ನವೆಂಬರ್ ಏಳರಂದು ರಾಜಣ್ಣ ಮನೆಯಲ್ಲಿ ಮತ್ತೆ ಸಿಎಂ ಔತಣಕೂಟ. ಕಾಂಗ್ರೆಸ್ನಲ್ಲಿ ತೀವ್ರ ಕುತೂಹಲ ಕೆರಳಿಸಿದ ಸಿಎಂ ನಡೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರ ಒಂದು ನಡೆ ಪಕ್ಷದೊಳಗಿನ ಕುತೂಹಲವನ್ನ ಹೆಚ್ಚಿಸಿದೆ.
ನವೆಂಬರ್ ಏಳರಂದು ಮಾಜಿ ಸಚಿವ ಕೆ ರಾಜಣ್ಣ ಅವರ ಮನೆಯಲ್ಲಿ ನಡೆಯಲಿರುವ ಡಿನ್ನರ್ಗೆ ಸಿಎಂ ಭಾಗಿಯಾಗ್ತಾ ಇದ್ದಾರೆ. ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾದ ನಾಯಕನ ಮನೆಗೆ ಸಿಎಂ ತೆರಳುತ್ತಿರುವುದು ಹಲವು ರಾಜಕೀಯ ವ್ಯಾಖ್ಯಾನಗಳಿಗೆ ಕಾರಣವಾಗಿದೆ. ಆದ್ರೆ ಗೃಹ ಸಚಿವ ಪರಮೇಶ್ವರ್ ಸಹ ಇದೇ ಔತಣಕೂಟಕ್ಕೆ ಆಗಮಿಸಲಿದ್ದಾರೆ. ಅದಕ್ಕೂ ಮೊದಲು ಮಹದೇವಪ್ಪ ಕಚೇರಿಯಲ್ಲಿ ಮುದ್ದೆ ಸವಿದ ಸಿಎಂ ದಲಿತ ನಾಯಕರ ಜೊತೆ ಸಭೆ ನಡೆಸಿಲ್ಲವೆಂದು ಸ್ಪಷ್ಟನೆ ನೀಡಿದ್ದು, ರಾಜಣ್ಣ ಮನೆಯಲ್ಲಿನ ನಡೆಯಲಿರುವಂತಹ ಈ ಔತಣ ರಾಜಕೀಯ ಚಟುವಟಿಕೆಗೆ ಹೊಸ ಬಣ್ಣ ತುಂಬಿದೆ. ಇದರ ಮಧ್ಯ ಡಿಕೆಶಿ ಡೆಲ್ಲಿ ಸುತ್ತಾಟದಿಂದ ಸಿಎಂ ಕ್ಯಾಂಪ್ ಫುಲ್ ಅಲರ್ಟ್ ಕೂಡ ಆಗಿದೆ. ಹೈಕಮಾಂಡ್ ಭೇಟಿಯ ಬಳಿಕ ರಾಜ್ಯದ ಹಿರಿಯ ಸಚಿವರ ಮಿಡ್ ನೈಟ್ ಮೀಟಿಂಗ್ ನಡೆಯುತ್ತಿದ್ದು, ಸನ್ನಿವೇಶ ಮತ್ತಷ್ಟು ತೀವ್ರವಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ದಿನೇಶ್ ಗುಂಡೂರಾವ್, ಎಂಬಿ ಪಾಟೀಲ್, ಮಹದೇವಪ್ಪ ಉಪಸ್ಥಿತರಿದ್ದ ಸಭೆಯಲ್ಲಿ ರಾಜಕೀಯ ತಂತ್ರದ ಚರ್ಚೆ ನಡೆಯುವಂತಹ ಮಾಹಿತಿ ಲಭಿಸ್ತಾ ಇದೆ.
ಒಟ್ಟಾರೆ ನವೆಂಬರ್ಗೂ ಮುನ್ನಡೆದಂತೆ ರಾಜಕೀಯ ತಾಪಮಾನ ಏರಿಕೆಯಾಗ್ತಾ ಇದೆ. ನಾಯಕತ್ವ ಬದಲಾವಣೆಯ ಚರ್ಚೆ ಸಿಎಂ ಡಿಸಿಎಂ ಬಣಗಳ ಮಧ್ಯ ಶಕ್ತಿ ಪರೀಕ್ಷೆಯ ರೂಪ ಪಡೆದುಕೊಂಡಿದೆ. ಹೈಕಮಾಂಡ್ ಯಾವತ್ತಿಗೂ ಮಾತು ಬಿಟ್ಟಿಲ್ಲ. ಆದ್ರೆ ನವೆಂಬರ್ ಏಳರಂದು ನಡೆಯಲಿರುವಂತಹ ರಾಜಣ್ಣ ಮನೆಯಲ್ಲಿನ ಸಿಎಂ ಔತಣಕೂಟ ಈ ಸರ್ಕಾರದ ಹಾಟ್ ಫ್ಲೈಟ್ ಆಗಿ ಪರಿಣಮಿಸಬಹುದು. ಮುಂದೇನು ನಡೆಯಲಿದೆ? ನಾಯಕತ್ವ ಬದಲಾವಣೆಯ ಈ ಕುತೂಹಲಕ್ಕೆ ಉತ್ತರ ಡೆಲ್ಲಿ ಅಂಗಳದಿಂದ ಬರಬೇಕಾಗಿದೆ. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ನಾಟಕ ಕುತೂಹಲ ಹೆಚ್ಚಿಸುತ್ತಿದ್ದು, ಮುಂದೇನು ಕಾದು ನೋಡಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.